ಅವ್ರ ಗಂಡ ಇದ್ದಾರೆ ಶೈಲಜಾ ಮೇಡಮ್, ಅವರು KGF ಅಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಅವ್ರದ್ದು ಇಂಟರ್ವ್ಯೂ ಮಾಡಿದೆ.
ಹ್ಮ್.
ಏನು ನನ್ನ ಪ್ರಶ್ನೆಗಳು ಬೋಲ್ಡು, ಕಾಂಟ್ರವರ್ಸಿಗಳೇ ಆಗಬೇಕು ಹಂಗಿರೋ ನನ್ನ ಪ್ರಶ್ನೆ.
ಹ್ಮ್. ಓಕೆ.
ಅವರು ಪಾಪ ಬೋಲ್ಡಾಗಿ Yash ಬಗ್ಗೆ ಏನೋ ಸ್ವಲ್ಪ ಏನೋ ತಪ್ಪಾಗಿ ಮಾತಾಡ್ಬಿಟ್ಟಿದ್ರು ಏನೋ. ಅಂದರೆ ಒಂದು ಸಿನಿಮಾನ 3-3 ವರ್ಷ ತಗೊಳ್ತಾರ್ರಿ, ಹೆಂಗ್ರಿ ಇಂಡಸ್ಟ್ರಿ ಉದ್ಧಾರ ಆಗೋದು ಅಂತ ಅವರು ಅದನ್ನು ತಗೊಂಡು ಬಂದು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಆದಮೇಲೆ Yash ಅಭಿಮಾನಿಗಳು ಅಥವಾ Yash ಸರ್ ಅಭಿಮಾನಿಗಳು ಎಲ್ಲ ಬೈಯೋಕ್ಕೆ ಶುರು ಮಾಡಿಬಿಟ್ರು ಕಮೆಂಟಲ್ಲಿ.
ಓಕೆ.
ಆ ಮೇಡಮ್ ಫೋನ್ ಮಾಡಿದ್ರು, ಶ್ರೀನಿವಾಸ್ ನೀನೇ ನನ್ನಪ್ಪ ಇಂಟರ್ವ್ಯೂ ಮಾಡಿದ್ದು, ನಾನೇ ಇಂಟರ್ವ್ಯೂ ಮಾಡಿದ್ದು, ಒಂಚೂರು ಅದನ್ನ ಡಿಲೀಟ್ ಮಾಡಿಸಪ್ಪ ನಮಗೆ, ಯಾಕೆಂದರೆ ನಾವು ಮುಂದೆ ಯಶ್ ಸರ್ Yash ಜೊತೆ ಸಿನಿಮಾ ಮಾಡಬೇಕಿದೆ, ಈಗ ನೋಡ್ರಿ ನಮ್ಮ ಗಂಡ ಮಿಸ್ ಆಗಿ ಹಂಗೆ ಹೇಳ್ಬಿಟ್ಟಾರೆ ಅನ್ನೋ ಅರ್ಥದಲ್ಲಿ.
ಹ್ಮ್ ಹ್ಮ್. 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 ಹ್ಮ್.
ನಿನ್ನ ದೂಷಣೆಗಳು ಒಂದು ವೇಳೆ ನಿನ್ನನ್ನು ಅಲ್ಲೇ ಕೊಳೆತು ನಾರೋ ಥರ ಮಾಡ್ತವೆ. ಬಟ್ ಈ ಕಪ್ಪು ಶಾಪ ಆಗ್ಬಿಡ್ತಲ್ಲ ಅಂತ ಅನ್ಸಿದ್ದಿದೆ ತುಂಬ ಸಾರಿ. ಇಂಟರ್ವ್ಯೂಗೆ ಹೋಗಿ ಹಿಂಗೆ ಕೂತಿರೋ ನನ್ನ ಪಕ್ಕದಲ್ಲೇ ಒಂದು ಹ್ಯಾಂಡ್ಸಮ್ ಹುಡುಗರೆಲ್ಲ ಚೆನ್ನ ಚೆನ್ನಾಗಿರೋ 120ಕ್ಕಿಂತ ಹೆಚ್ಚು ಸ್ಟಾರ್ಗಳನ್ನ ಇಂಟರ್ವ್ಯೂ ಮಾಡಿದೆ.
ಹಾಂ. ಓಕೆ.
ಏ ನೀನು ಇಂಟರ್ವ್ಯೂ ಮಾಡಿದೆ ಕಣೆ, ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ನಮ್ಮದು ಡಿ ಬಿಟ್ಸ್ ಅಂತ ಒಂದು ಚಾನಲ್ ಇದೆ, ಅದು ಸಾಂಗ್ದು, ಈಗ ನಾವು ಅದನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದೀವಿ, ನೀನು ಬಂದು ನಡ್ಸ್ಕೊಂಡು ಹೋಗು ಅಂದರು.
ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಎಷ್ಟು ಸಂಬಳ? 25.
ಓ.
ಇಲ್ಲಿ ನನಗೆ 22, ಅವ್ರು 25.
ಜಂಪ್.
ಮೇಡಮ್ ಹಂಗೆ ಬೈತಾರೆ ಮೇಡಮ್, ಇಂಟರ್ವ್ಯೂ ಮಾಡ್ಕೊಂಬಂದು ನಮ್ಮ ಬಾಸ್ಗಳು ಬೈತಾರೆ.
ಹ್ಮ್.
ಆಯ್ತಪ್ಪ ನಿನಗೆ ಏನು ಬೇಕು ಕೇಳು, ನಾನು ಕೊಡ್ತೀನಿ, ನೀನು ಡಿಲೀಟ್ ಮಾಡು ಅಂತ. ಯಪ್ಪ ಮೇಡಮ್ ನಂಗೆ ಅಂಥದ್ದೇನೂ ಇಷ್ಟ ಇಲ್ಲ, ಕೇಳಿ ನೋಡ್ತೀನಿ ಮೇಡಮ್ ಅಂತ. ಇಷ್ಟು ದಿನ ಪ್ರಿಂಟ್ ಇತ್ತು, ಈಗ ಡಿಜಿಟಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀನೇ ಯೂಟ್ಯೂಬ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗು ಅಂದರು.
ಹ್ಮ್ ಹ್ಮ್.
ಇದ್ದೀರಲ್ಲ ನಾವು ಹಿಂಗೆ ಅವ್ರ ಸ್ಟಾರ್ಗಳನ್ನ ನಾನು ಮಾತಾಡಿಸ್ಬೇಕು ಅಂತ ಮೊದಲೇ ಹೇಳಿ ಕಳ್ಸೋರು, ನೀನು ಸ್ಕ್ರೀನಲ್ಲಿ ಕಾಣಿಸ್ಕೊಳಂಗಿಲ್ಲ, ಇಷ್ಟು ಕಡೆ ನಿನ್ಕೊಂಡು ಪ್ರಶ್ನೆ
ಏನಾಗಲಿ ಮುಂದೆ
ಮೇಕಪ್ ಹೇಗೆ ಹೋದ್ರಾ, ಹೇಗೆ ಏನು?
ಅಂದರೆ ಬಂದೆ,
ಎಜುಕೇಶನ್ ಮುಗೀತು.
ಅಲ್ಲಿ ಎಜುಕೇಷನ್ ಮುಗೀತು, ಇಲ್ಲಿಗೆ ಬಂದೆ.
ಡೈರೆಕ್ಟ್ ಎಜುಕೇಶನ್ ಮುಗಿದ ತಕ್ಷಣ ಮೇಕಪ್ ಕಡೆ.
ಮೇಕಪ್ ಕಡೆ No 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 no, first ಇಲ್ಲಿಗೆ ಬಂದು ಕಾಲೇಜಿಗೆ ಸೇರ್ಕೊಂಡೆ.
ಎಲ್ಲೂ ಜಾಬ್ ಮಾಡಲಿಲ್ಲ? okay. ಹಾಂ ಹಾಂ.
ಇಲ್ಲಿಗೆ ಬಂದಾಗ ನಮ್ಮ ಅವ್ವನ ಕೇಳಿದೆ, ನಾನು ಮ್ಯೂಸಿಕ್ ಕ್ಲಾಸಿಗೆ ಸೇರಬೇಕು. ಅವ್ರಿಗೆ ಜಗತ್ತು ಮುಳುಗೋಯ್ತೈತೇನೋ ಅನ್ನೋ ಥರ, ಅರೆ ನಾವೆಲ್ಲ ಇದನ್ನು ಮಾಡ್ಕೊಂಡು ಬದುಕೋರು, ಇವನೇನು ಮ್ಯೂಸಿಕ್ ಕ್ಲಾಸು, ಯಾಕಂದರೆ ಅದೆಲ್ಲ ಹೊಸದು.
ಹ್ಮ್ ಹ್ಮ್.
ಏನು ಗಾರ್ಮೆಂಟ್ಸ್ಗೆ ಹೋಗ್ಬೇಕು, ಬೆಳಿಗ್ಗೆ ಹೋಗ್ಬೇಕು, ಸಂಜೆ ಬರಬೇಕು, TV ನೋಡ್ಕೊ ಮನೆ ಕಂಬಕ್ಕು, ಇದೆಲ್ಲ ಇವ್ರ ಜೀವನ ಸಹಜವಾಗಿ
ಅಂದ್ರೆ ಸಹಜವಾಗಿ ಅಂತ ಹೇಳಿದ್ರೆ ಒಂದು ಮಂತ್ಲಿ ಒಂದು ಇನ್ಕಮ್ ಇರುತ್ತಲ್ಲ, ಪ್ರತಿ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ ಇದನ್ನೇ.
ಅಷ್ಟೇ ಅಷ್ಟೇ. ಅದ್ರ ಹೊರತಾಗಿ ನೀವು ಅತೀತವಾದದ್ದು ಏನೂ ಮಾಡಲಿಕ್ಕೆ ಇವ್ರ ಕಡೆ ಯಾರೂ ಪ್ರಯತ್ನನೂ ಪಟ್ಟಿಲ್ಲ. ಹಾಗಾಗಿ ನೀವು ಹೊಸದು ಮ್ಯೂಸಿಕ್ ಕ್ಲಾಸಿಗೆ ಸೇರಿ ನಿಂತಾಗ ಅವರಿಗೆ ಆಶ್ಚರ್ಯ, ಇದೇ ನಿಂಗೆ.
ಹಾಂ ಹಾಂ.
ಬಟ್ ನಮ್ಮ ಅವ್ವ ನಾಲ್ಕಾರು ಜನ ಏನೇನೋ ಅಂದರು, ಬಟ್ ಅವರು ಇಲ್ಲಪ್ಪ ಆಯಿತು ಸೇರಿಸ್ತೀನಿ ಅಂತ ಸೇರಿಸಿದ್ರು.
ಹ್ಮ್. ಹ್ಮ್.
ಹಂಗೆ
ಊಟನೇ ಬಿಟ್ಬಿಟ್ಟಿದ್ದೆ 2 ದಿವಸ 3 ದಿವಸ ಊಟ ಮಾಡಿರ್ಲಿಲ್ಲ.
ಕಾಲೇಜ್ಗೆ ಹೋಗ್ತಾ ಹೋಗ್ತಾನೆ ಆರ್ಕೆಸ್ಟ್ರಾದಲ್ಲಿ ಹಾಡ್ಲಿಕ್ಕೆ ಹೋಗ್ತಿದ್ದೆ.
ಹ್ಮ್. ಹ್ಮ್ ಹ್ಮ್.
ಒಂದು ಹಂತ ಆದಮೇಲೆ ನಾನು ಹಂಸಲೇಖ ಮಹನೀಯರವ್ರದ್ದು ದೇಸಿ ಕಾಲೇಜ್ ಶಂಕರ್ ಮಠ ಹತ್ರ ಇದೆ, ಅಲ್ಲಿ ಹೋಗಿ ಸೇರಿಕೊಂಡೆ.
ಹ್ಮ್ ಹ್ಮ್. ಹ್ಮ್.
ಅವ್ರು ನನಗೆ ಫ್ರೀಯಾಗಿ, ಅಂದರೆ ಆಯ್ತಪ್ಪ ನೀನು ಫೀಸ್ ಕೊಡಬೇಡ, ಫ್ರೀಯಾಗಿ ಸ್ವಲ್ಪ ಇಲ್ಲಿ ಏನಾರು ಕೆಲಸ ಮಾಡ್ತಾಯಿರು, ಕಲಿತಾ ಇರು, ಹಂಗೆ ಕಲ್ಕೊಂಡಿರು.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಫಸ್ಟು ನಾನು ಫೀಸ್ ಕೊಟ್ಟೆ ಒಂದು 5-6 ತಿಂಗಳು ಕಲ್ತಿದ್ದೆ ಹಿಂದೂಸ್ತಾನಿ ಕರ್ನಾಟಕ ಹಿಂದೂಸ್ತಾನಿ ಸಂಗೀತ.
ಹ್ಮ್.
ಗುರುಗಳು ಶರತ್ ಸರ್ ಅಂತ ಅವ್ರು ನನಗೆ ಕಲಿಸ್ತಾಯಿದ್ರು.
ಹ್ಮ್. ಹ್ಮ್.
ಸೊ ಹಂಗೆ ಹೋಗ್ತಾ ಹೋಗ್ತಾ ಆರ್ಕೆಸ್ಟ್ರಾಗಳಿಗೆ ಹೋಗ್ತಿದ್ದೆ. ಆರ್ಕೆಸ್ಟ್ರಿಗೆ ಕರ್ಕೊಂಡು ಹೋಗೋರು, ಏ ಚೆನ್ನಾಗಿ ಹಾಡು ಹೇಳ್ತೀಯಪ್ಪ ಅಂತ ಕರ್ಕೊಂಡು ಹೋಗೋರು. ಅಲ್ಲಿ ಆಡಿಸ್ತಿರ್ಲಿಲ್ಲ, ಹಿಂದ್ಗಡೆ ಎಂಥದ್ದು ಬಟ್ಟೆ ಇಕ್ಬಿಟ್ಟು ಹಿಂಗೆ ಬಡಿಯೋಕೆ ಕೊಡೋರು. ಅದು ಸುಮ್ಮನೆ ಡಮ್ಮಿ ಕರೋಕೆ ಸಾಂಗ್ ಹಾಕಿರೋರಲ್ಲಿ ನಾವು ತಬಲ ಬಡ್ಕೊಂಡು ಕೂತ್ಕೊಳ್ಳೋದು, ಅದೇನೂ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಒಂದಾರ ಆಡಿಸಿ ಅಂದ್ರೆ ಒಂದೂ ಆಡಿಸ್ತಿರ್ಲಿಲ್ಲ. ನಮ್ಮ ಕೆಲಸ ಏನು, ಈ ಪ್ಯಾಕಾಗಿ ಹೋಗಿರ್ತಾವಲ್ಲ ಆ ಡಕ್ಗಳು ಏನೇನೋ ಲೋಡ್ ಮಾಡೋದು, ಅನ್ಲೋಡ್ ಮಾಡೋದು, ಇದೇ ಆಗೋಯ್ತು ನಮ್ಮ ಜೀವನ.
ಓಕೆ. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಒಂದು ರಾತ್ರಿಗೆ 500 ರೂಪಾಯಿ ಕೊಡೋರು.
ಓಕೆ.
ಹೌದು, ಇಲ್ಲಿ ಕಾಲೇಜಲ್ಲಿ ಹೆಂಗೆ ಅಂದರೆ ನನ್ನ ಭಾಗ್ಯ ಎಲ್ಲೂ ಕೂಡ ಕಾಲೇಜು ಬಿಟ್ಟ ಮೇಲೆ ಒಂದು ಕ್ಷಣ ಅಲ್ಲೆಲ್ಲೋ ರೋಡ್ ಸೈಡಲ್ಲಿ ಬೋಂಡದ ಅಂಗಡಿ ಎಲ್ಲೂ ನಿಲ್ತಿರಲಿಲ್ಲ.
ಹ್ಮ್. ಹ್ಮ್ ಹ್ಮ್.
ನಡ್ಕೊಂಡು ಮಂತಕ್ಕೆ ಹೋಗಿನಿ, ಎಲ್ಲ ಯೂನಿಫಾರ್ಮ್ ಬಿಚ್ಚಾಕ್ಬಿಟ್ಟು ಬ್ಯಾಗಲ್ಲಿ ಇಟ್ಬಿಟ್ಟು ಉಂಡ್ಬಿಟ್ಟು ಮತ್ತೆ ಸುಂಗುತಗಟ್ಟಿಯಿಂದ ಶಂಕರ್ ಮಠ ಬಸ್ ಹತ್ತೀನಿ, ಸ್ಟುಡಿಯೋಗೆ ಹೋಗ್ಬಿಡಿನಿ.
ಹ್ಮ್. ಹ್ಮ್.
ಗಿಟಾರ್ ತಗ್ಲಾಕ ಬಸ್ ಚಾರ್ಜ್ ಇಲ್ಲ,
ಹ್ಮ್ ಹ್ಮ್.
ಅವಾಗ ಒಂದು ಪಾಸ್ ಮಾಡಿಸ್ಕೊಂಡು ಹೋಗ್ಬಿಡೀನಿ.
ಹೋಯ್ತಾ ಇರೋದು.
ಹ್ಮ್.
ಸೊ ಆ ಥರ ಹೋಗಿದೆ. ಬಟ್ ಒಂದು ಹಂತದಲ್ಲಿ ಅನ್ನಿಸ್ತು, ಅವರೇ ಹೇಳಿದ್ರು ಗುರುಗಳು, ನೋಡಪ್ಪ ಯಾಕೋ ನಿಂಗೆ ಸಂಗೀತ ಆಗಿ ಬರ್ತಿಲ್ಲ, ನೀನೇನೋ ಬೇರೆ ಇದರಲ್ಲಿ ಇದ್ದೀಯ, ಬೇರೆ ಏನೋ ಅದ್ಭುತ ಇದೆಯಪ್ಪ, ನೀನು ಇದಲ್ಲ, ನಿನಗೆ ಯಾಕೋ ನಿಂಗೆ ಸ್ವರಸ್ಥಾನಗಳು ಕೂರ್ತಾ ಇಲ್ಲ.
ಹ್ಮ್. ಹ್ಮ್. ಆ. ಹ್ಮ್ ಹ್ಮ್.
ನನಗೂ ಹಂಗೆ ಅನ್ನಿಸ್ತೈತಿ, ಇದು ಏನು ಯಾಕೋ ಒಂದು, ನಾನು ಜೀ ಕನ್ನಡ ಸರಿಗಮಪಗೆಲ್ಲ ಆಡಿಷನ್ಗೆ ಹೋಗೋದು, ಇನ್ನೇನು ಒಳಗೆ ಹೋಗ್ಬೇಕು ಅನ್ನಂಗೆ ಬಂದ್ಬಿಡಿ ನೀವು, ಇದು ಯಾಕೋ ಆಗಿ ಬರ್ತಿಲ್ಲ, ಹಿಂಗೆ ಆದ್ರೆ ಆಗಲ್ಲ.
ಓಕೆ. ಹ್ಮ್. ಹ್ಮ್.
ಏನು ಈ ಕಡೆ ಓದ್ಕೊಂಡು ಆ ಕಡೆ ಆರ್ಕೆಸ್ಟ್ರಾಗಳಿಗೆ ಹೋಗ್ಕೊಂಡು ರಾತ್ರಿ 3 ಗಂಟೆ ರಾತ್ರಿಗೆ ಮುಗಿಯೋದು, ತಾಂಬಂದು ಅದು ಯಾವುದೋ ಬೀದಿಗೆ ಬಿಡೋರು, ಅಲ್ಲಿಂದ ಆ ನಾಯಿಗಳು ಬಗ್ಲಿ ಕಚ್ಚೋಕ್ಕೆ ಬರೋ, ನಡ್ಕೊಂಡು ಮಂತಕ್ಕೆ ಬರೋದು ಒಬ್ಬೊಬ್ಬನೇ.
ಹ್ಮ್.
ಬೆಂಗಳೂರಿಗೆ ಹೊಸಬ, ಮೊದಲೇ ಹಿಂಗೆ ಸಣ್ಣಗಿದ್ದೆ, ಭಯ.
ಹ್ಮ್ ಹ್ಮ್. ಓಕೆ.
ಸೊ ಇದು ಯಾಕೋ ಮ್ಯೂಸಿಕ್ ಆಗಿ ಬರಲ್ಲ ಅಂತ ಅವಾಗೇನು ಸರಿ ನಾನು ಆ್ಯಂಕರ್ ಆಗಬೇಕು TV ಚಾನಲಲ್ಲಿ.
ಹಾ. ಸಿಂಗರ್ ಕನ್ಸು ಅಲ್ಲಿಗೆ ನೆಕ್ಸ್ಟ್ ಸ್ಟೆಪ್.
ಆಯ್ತು, ಮುಗೀತು, ಸಿಂಗರ್ ಮುಗೀತು.
ಹಾ ಹಾ.
ಈಗೇನು ಒಂದು ಹಂತಕ್ಕೆ ಇಲ್ಲಪ್ಪ ನಾನು ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಇಚ್ಛೆ ಇರುತ್ತೆ, ಬಟ್ ಯಾವುದೂ ನಡೀತಾ ಇಲ್ಲ ಅನ್ನೋ ಕಡೆಗೆ ಅಯ್ಯೋ ದುಡ್ಡು ಬಂದರೆ ಸಾಕಪ್ಪ ಏನಾರ ಮಾಡ್ಬಿಡೋಣ ಅನ್ನೋ ಸ್ಥಿತಿಗೆ ಹೋಗ್ಬಿಡ್ತೀವಿ.
ಹ್ಮ್. ಖಂಡಿತ.
ಪರಿಸ್ಥಿತಿ ಹೆಂಗೆ ಮಾಡ್ತಾವಲ್ಲ, ಸರಿ ಆ್ಯಂಕರ್ ಆಗೋಣ. ಅವರು ಹೇಳಿದ್ರು ಪಾಪ, ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಕಣಯ್ಯ, ನೀನು ಯಾಕೋ ಸಂಗೀತ ಆಗಿ ಬರಲ್ಲ, ನೀನು ಏನಾದರೂ ಬೇರೆ ಹುಡುಕು ಅಂದರು.
ಹ್ಮ್ ಹ್ಮ್.
ಆಯ್ತು, ಇವ್ನು ಇವ್ರು ಹೇಳಿದ್ಮೇಲೆ ನಂದು ಇನ್ನೇನು ಅಂದ್ಕೊಂಡು ಅವಾಗ ಒಂದು ಚಿತ್ತಾರ ಮ್ಯಾಗ್ಝಿನ್
ಹ್ಮ್. ಸಿನಿಮಾದ್ದು. ಹ್ಮ್.
ಅಲ್ಲಿ ಕಳಿಸಿದ್ರು.
ಆ.
ಅಲ್ಲಿ ನಾನು ಆ್ಯಂಕರ್ ಸರ್, ನಾನು ಅವ್ರ ಪತ್ರಿಕೆ, ನೀನೆಂತ ಆ್ಯಂಕರ್ ಮಾಡ್ತೀಯ, ನಮ್ಮದು ಪ್ರಿಂಟ್ ಮೀಡಿಯಾ, ನನಗೆ ಗೊತ್ತೇ ಇಲ್ಲ.
<laughs> ಹ.
ಹೌದಾ ಸರ್, ಓಲಿ ನಾನು ಇಲ್ಲೇ ಏನಾದರೂ ಮಾಡ್ತೀನಿ ಅಂದರು. ಆಯ್ತಪ್ಪ, ನಮ್ದು ಇಷ್ಟು ದಿನ ಪ್ರಿಂಟ್ ಇತ್ತು, ಈಗ ಡಿಜಿಟಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀನೇ ಯೂಟ್ಯೂಬ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗು ಅಂದರು.
ಹ್ಮ್ ಹ್ಮ್. ಎಷ್ಟು ವರ್ಷದ ಹಿಂದಿನ ಮಾತು ಇದು?
ಇದೊಂದು 7-8 ವರ್ಷದ ಹಿಂದಿನ ಅಲ್ಲಿ
ಓಕೆ. ಓಕೆ. ಆವಾಗಿನ್ನು ಯೂಟ್ಯೂಬ್ ಇನ್ನು ಬೂಮಲ್ಲಿ ಇರ್ಲಿಲ್ಲ.
ಭೂಮನಿರಲಿಲ್ಲ, ಮತ್ತು ನಮಗೂ ಅದೇನು ಗೊತ್ತಿಲ್ಲ.
ಹ್ಮ್. ಓಕೆ. ಹ್ಮ್.
ನಾವು ಸೋಷಿಯಲ್ ಫೇಸ್ಬುಕ್ ಒಂದಿತ್ತು, ಅದರಲ್ಲಿ ಪೋಸ್ಟ್ ಹಾಕ್ಕೊಂಡು ಸುಮ್ಮನೆ ಇರ್ತಿದ್ದು ಅಷ್ಟೇ.
ಹ್ಮ್ ಹ್ಮ್.
ಹಾಗೆ ಅವರು ಹೇಳಿದ್ರು, ನೋಡಪ್ಪ ನಾವು ಎಷ್ಟಿವರೆಗೂ ಪತ್ರಿಕೆ ಮಾತ್ರ ಇತ್ತು, ಇನ್ಮೇಲೆ ಯೂಟ್ಯೂಬು ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀನು ಹೆಂಗೋ ಬಂದಿದೀಯಾ, 8,000 ಕೊಡ್ತೀವಿ, 8,000 ಸಂಬಳ. ಬಟ್ ಅದಕ್ಕೂ ಮುಂಚೆ ಏನಾಯಿತು, ಕಾಲೇಜ್ ಬಿಟ್ಟ ತಕ್ಷಣ ಬನಶಂಕರಿಯಲ್ಲಿ ಒಂದು ಲೋಕಲ್ TV ಚಾನಲ್ಸ್ಗಳಿದ್ದಾವೆ, ತಿರುಮಲ ಆ್ಯಡ್ಸ್ ಅಂತ, ಅಂದರೆ ಒಂದು 8 ಲೋಕಲ್ ಚಾನಲ್ಗಳು. ನಾನು ಅವ್ರ ಹತ್ರ ಆ್ಯಂಕರಿಂಗ್ಗೆ, ಸರ್ ನಂಗೆ ಆ್ಯಂಕರಿಂಗ್ ಬೇಕು ಅಂತ. ಅಲ್ಲಿ TV ನೋಡಬೇಕಾದ್ರೆ ಲೋಕಲ್ ಚಾನಲ್ ಕೆಳಗಡೆ ನಿರೂಪಕರು ಬೇಕಾಗಿದ್ದಾರೆ, ಹೆಸರು ಮಾತ್ರ ನಿರೂಪಕರು ಬೇಕಾಗಿದ್ದಾರೆ. ಅಲ್ಲಿ ಹೋದಾಗ ನೈಟ್ ಡ್ಯೂಟಿ ಮಾಡು, ಅದು ಮಾಡು, ಇದು ಮಾಡು ಅಂತ. ಸೊ ಅಲ್ಲಿ ಹೋದೆ, ಕೇಳಿಕೊಂಡೆ, ನೋಡಪ್ಪ ಈಗ ಆ್ಯಂಕರಿಂಗ್ ಯಾವುದೂ ಇಲ್ಲ, ಬಟ್ ನೈಟ್ ಒಂದು ಕೆಲಸ ಇದೆ. ಅಲ್ಲಿ ಸಿನಿಮಾಗೆ ಬಿಟ್ಟಿರ್ತಾರೆ, ಅವ್ರು ಲಿಪ್ಸಿಂಗ್ ಮಿಸ್ ಆಯ್ತವ್ರು ರಾತ್ರಿ ಹೊತ್ತು, ಅದನ್ನು ನೋಡ್ಕೊಂಡಿದ್ದು ಸರ್ ಮಾಡಬೇಕು. ರಾತ್ರಿ 8 ಗಂಟೆಗೆ ನೈಟ್ ಡ್ಯೂಟಿ ಶುರುವಾದರೆ ಬೆಳಿಗ್ಗೆ 8 ಗಂಟೆಗೆ ಲಾಗೌಟ್.
ಹ್ಮ್ ಹ್ಮ್
ಮಧ್ಯೆ ನಿದ್ದೆ ಬರೋದು, ಅಲ್ಲಿ ಲಿಪ್ಸಿಂಗ್ ಮಿಸ್ ಆಗಿ ತಪ್ಪು ಓಡ್ತಾ ಇರ್ತವೆ, ನಾವು ಕೆಲಸ ನೆಟ್ಟಿಗೆ ಮಾಡ್ತಿರಲ್ಲ.
ಹ್ಮ್ ಹ್ಮ್
ಅಂದರೆ ನಿದ್ದೆ ಬಂದು ಮನಿಕೊಂಬಿಟ್ಟು, ನಾನು ಚಿಕ್ಕವನಲ್ವ ಇನ್ನೂ.
ಹ್ಮ್
ಅವರು ಫೋನ್ ಮಾಡಿ ಕೆಲವೊಮ್ಮೆ ಬೈದೇ ಬಿಡೋರು, ಇದು ಯಾಕೋ ಸರಿ ಬರ್ತಾಯಿಲ್ಲ, ಆ ಟೈಮಲ್ಲಿ ಊಟ ಸರಿಗಿಲ್ಲ.
ಹ್ಮ್
ಅಲ್ಲಿ 8,000 ಸಂಬಳ, ಅಲ್ಲಿ 8,000 ಸಂಬಳ. ಸುಮ್ಮನಲ್ಲಿ ಬಸ್ ಹತ್ತಿದ್ರೆ ಬನಶಂಕರಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡಿನಿ.
ಹ್ಮ್ ಹ್ಮ್
ಬಸ್ ಚಾರ್ಜ್ಗೆ ತಿಂಗಳಿಗೆ 1,500 ಪಾಸ್ಗೆ ಬೇಕಿತ್ತು. ಮತ್ತು ಅಲ್ಲಿ ಊಟ ಇಲ್ಲ, ಊಟ ಅವ್ರು ಕೊಡ್ತಿರ್ಲಿಲ್ಲ.
ಹ್ಮ್
8,000ದಲ್ಲಿ ನಾನು ಬೆಳಿಗ್ಗೆ ಊಟ, ಮಧ್ಯಾಹ್ನ ಊಟ, ಸಂಜೆ ಊಟ.
ಹ್ಮ್
ನಾನೇನು ಮಾಡ್ತಿದ್ದೆ, ಮೂರೊತ್ತಿಗೆ ತುಂಬ ಖರ್ಚಾಗ್ಬಿಡುತ್ತೆ ಅಂದುಕೊಂಡು ಈ ಬ್ರೆಡ್ಡು ಜಾಮೂನು ತಂದು ಬೆಳಗ್ಗೆ ತಿಂಡಿ ಮಾಡೀನಿ, ಮಧ್ಯಾಹ್ನ ಬ್ರೆಡ್ಡು ತಂದ್ಕೊಂಡು ಮಾಡ್ಕೊಂಡು ತಿನ್ಕೊಂಡಿನಿ.
ಹ್ಮ್
ಬಿಟ್ಟರೆ ಯಾಕಂದರೆ ಅಲ್ಲೇ ರೂಮ್ ಕೊಟ್ಟಿದ್ದರು, ಮಧ್ಯಾಹ್ನ ಎಲ್ಲ ಸ್ವಲ್ಪ ಮಲ್ಕೊಳ್ಳೋದು, ಮತ್ತು ರಾತ್ರಿ 8 ಗಂಟೆಯಿಂದ ಕೆಲ್ಸಕ್ಕೆ ಹೋಗೋದು.
ಹ್ಮ್
ಇಲ್ಲ ನಂಗೆ ಅಲ್ಲಿರೋ ಕಾಲ ಅವನ ಹತ್ರ ವಾರಕ್ಕೊಮ್ಮೆ ಬರೀನಿ. ಆ ಟೈಮಲ್ಲಿ ತುಂಬ ಸಣ್ಣ ಆಗ್ಬಿಟ್ಟೆ, ಆರೋಗ್ಯ ಕೆಟ್ಟು ಹೋಯಿತು, ಆಗಲ್ಲಪ್ಪ ಇದು ಬೇಡ ಅಂತ ಅವಾಗ ಚಿತ್ತಾರ ಅಲ್ಲಿ ಯೂಟ್ಯೂಬ್ ಚಾನಲ್ ನಡ್ಸ್ಕೊಂಡು ಹೋಗು ಅಂತ ಕೊಟ್ಟರು.
ಹ್ಮ್. ಓಕೆ.
ಅಲ್ಲಿ ರಘು ಸರ್ ಅಂತ ಅವರು ಲಹರಿ ಚಾನಲಲ್ಲಿ ಕೆಲಸ ಮಾಡ್ತಿದ್ರು, ಯೂಟ್ಯೂಬ್ ಚಾನಲ್ ಟಿ ಸೀರೀಸು.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿ ನನಗೆ ಎಡಿಟರ್ ಆಗಿ ಸಿಕ್ಕಿದ್ರು.
ಹ್ಮ್
ಮತ್ತು ಕರಡಿ ಕೃಷ್ಣ ಅಂತ ಅವರು ಸೀರಿಯಲ್ ಮಾಡ್ತಿದ್ರು.
ಹ್ಮ್
ಅವರು ಹಣೆ ಬರೋ ಕೆಟ್ಟು ಸೀರಿಯಲ್ ಯಾವುದು ಕೈ ಹಿಡಿದೆ ಅವರು ಕ್ಯಾಮ್ರಾಮ್ಯಾನಾಗಿ ಚಿತ್ತಾರಾಗಿ ಬಂದರು.
ಹ್ಮ್ ಹ್ಮ್
ಅವರು ನಾನು ನಿಮ್ಮಂಗೆ ಸ್ಟಾರ್ಗಳು ಮನೆಗೆ ಹೋಗೋದು, ಅಲ್ಲೂ ನೀವೀಗ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಿದ್ದೀರಲ್ಲ, ನಾನು ಹಿಂಗೆ ಅವ್ರ ಸ್ಟಾರ್ಗಳನ್ನ ನಾನು ಮಾತಾಡಿಸ್ಬೇಕು ಅಂತ ಮೊದಲೇ ಹೇಳಿ ಕಳ್ಸೋರು, ನೀನು ಸ್ಕ್ರೀನಲ್ಲಿ ಕಾಣಿಸ್ಕೊಳಂಗಿಲ್ಲ, ಇಷ್ಟು ಕಡೆ ನಿನ್ಕೊಂಡು ಪ್ರಶ್ನೆ
ಹ್ಮ್ ಹ್ಮ್. ಓ, ಅಲ್ಲ, ಆನ್ ಫ್ರೇಮ್ ಇಲ್ಲ, ಆಫ್ ಫ್ರೇಮ್ ರೆಕಾರ್ಡಿಂಗ್, ಬರೀ ಪ್ರಶ್ನೆಗಳನ್ನ ಕೇಳ್ಬೇಕಷ್ಟೇ.
ಆ ಫ್ರೇಮು ನನಗಾಸೆ ಏನು, ನಾನೂ ಕಾಣಿಸ್ಕೊಬೇಕು ಅಂತ.
ಆನ್ ಫ್ರೇಮ್. ಓಕೆ.
ಅವ್ರು ಮೊದಲೇ ಹೇಳಿ ಕಳ್ಸೋರು, ನೀನು ಹಿಂದೆ ನಿಂತ್ಕೊಂಡು ಪ್ರಶ್ನೆ ಕೇಳಬೇಕು, ಏನು ಹಣೆ ಬರ ಆಯಿತು ಅಂದ್ಕೊಂಡು ನಾನು ಅವತ್ತಿಗೆ 120ಕ್ಕಿಂತ ಹೆಚ್ಚು ಸ್ಟಾರ್ಗಳನ್ನ ಇಂಟರ್ವ್ಯೂ ಮಾಡಿದೆ.
ಹ್ಮ್ ಹ್ಮ್. ಓಕೆ.
ಚಾನ್ಸೇ ಇಲ್ಲ, no way.
ಅಂದ್ರೆ ಯಾರ್ಯಾರನ್ನ ಮಾತಾಡ್ಸಿದ್ರಿ?
Darshan sir, Sudeep sir, Yash sir, Shivanna sir ಇವರು ಬಿಟ್ಟರು ಬೇರೆ ಎಲ್ಲರನ್ನೇ ಇಂಟರ್ವ್ಯೂ ಮಾಡಿದ್ವಿ. ಸೀರಿಯಲ್ನವ್ರನ್ನೂ ಬಿಟ್ಟಿಲ್ಲ,
ಓಕೆ. ಆದ್ರೆ ಆನ್ ಫ್ರೇಮ್ ಇಲ್ಲ.
ಫ್ರೇಮೇ ಇಲ್ಲ. ನಾನು ಎಲ್ಲ ಮುಗ್ದಾದ್ಮೇಲೆ ಒಂದು ಫೋಟೋ ತೆಗ್ಸ್ಕೊಂಡು ಹಾಕ
ಸೋಷಿಯಲ್ ಮೀಡಿಯಾದಲ್ಲಿ ಅದಾದ್ರೂ ಖುಷಿ.
ನಾನು ಇವತ್ತಿನ ಅದಾದ್ರೂ ಖುಷಿ.
ಓಕೆ.
ಬಟ್ ಒಂದು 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 ನಂಬಿಕೆ, ಏ ಇಲ್ಲ ಒಂದು ಸಮಯ ಆಗುತ್ತೆ ಅಂತ.
ನೆನಪಿಗೆ. ಹ್ಮ್
ಸೊ ಅಲ್ಲೇನಾಯಿತು, ಕೆಲಸ ಮಾಡ್ತಿದ್ದೆ, 12,000 ಸಂಬಳ ಕೊಡೋರು.
ಹ್ಮ್
ನನ್ನ ಕೆಲಸ ಏನು, ಸ್ಟಾರ್ಗಳು ಮನೆಗೆ ಕ್ಯಾಮ್ರಾಮ್ಯಾನ್ ಕರ್ಕೊಂಡು, ಈಗ ನೀವು ಬಂದಿದ್ರಲ್ಲ, ಎಷ್ಟೇ ಒಳ್ಳೆ ಕೆಲಸ, ಕರ್ಕೊಂಡು ಹೋಗೋದು, ಅವರು ಓಲೋ ದುಡ್ಡು ಕೊಡೋರು, ಹೋಗೋದು.
ಹ್ಮ್ ಹ್ಮ್.
ಒಂದು ಯಾರು ಹೀರೋಯಿನ್ ಕಾರ್ ತಗೊಳ್ತಾವಳೆ ಅಂದ್ರೆ ಅಲ್ಲಿಗೂ ನಾನು ಕಳಿಸೋರು.
ಓಕೆ.
ಹಾಂ ಹಾಂ
ಆ ಟೈಮಲ್ಲಿ ಪ್ರಣೀತಾ ಮೇಡಮ್ ಕಾರ್ ತಗೊಂಡಿದ್ರು.
ಹಾಂ ಹಾಂ.
ಕಾರ್ ತಗೊಳೋದನ್ನ ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಿಕೊಂಡು ಅಥವಾ ವೀಡಿಯೋ ಮಾಡ್ಕೊಂಡು ಬರಬೇಕಿತ್ತು.
ಓಕೆ.
It's fine, ಅದು ನಮ್ಗೆ ಅನ್ನ ಕೊಡ್ತು. ಅಲ್ಲಿ ಹಂಗೆ ನಡೀತಾ ಇತ್ತು. ಒಂದು ಸತಿ ಏನಾಯಿತು, ಯಜಮಾನ ಸಿನಿಮಾ ರಿಲೀಸ್ ಟೈಮ್ ಅದು, ಶೈಲಜಾ ನಾಗು ದರ್ಶನ್ ಸರ್ದು, ಅದು ನಿರ್ಮಾಪಕರು ಶೈಲಜಾ ನಾಗು ಮೇಡಮ್, ಅವ್ರ ಗಂಡ ಇದ್ದಾರೆ ಶೈಲಜಾ ಮೇಡಮ್, ಅವರು KGF ಅಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್. ದರ್ಶನ್ ಅವ್ರದ್ದು. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಇಂಟರ್ವ್ಯೂ ಮಾಡಿದೆ.
ಹ್ಮ್
ಏನು ನನ್ನ ಪ್ರಶ್ನೆಗಳು ಬೋಲ್ಡು, ಕಾಂಟ್ರವರ್ಸಿಗಳೇ ಆಗ್ಬೇಕು ಹಂಗಿರೋ ನನ್ನ ಪ್ರಶ್ನೆ.
ಹ್ಮ್. ಓಕೆ
ಅವರು ಪಾಪ ಬೋಲ್ಡಾಗಿ Yash ಬಗ್ಗೆ ಏನೋ ಸ್ವಲ್ಪ ಏನೋ ತಪ್ಪಾಗಿ ಮಾತಾಡ್ಬಿಟ್ಟಿದ್ರು ಏನೋ. ಅಂದರೆ ಒಂದು ಸಿನಿಮಾನ 3-3 ವರ್ಷ ತಗೊಳ್ತಾರ್ರಿ, ಹೆಂಗ್ರಿ ಇಂಡಸ್ಟ್ರಿ ಉದ್ಧಾರ ಆಗೋದು ಅಂತ ಅವರು.
ಓಕೆ. ಹ್ಮ್.
ಅದನ್ನು ತಗೊಂಡು ಬಂದು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಆದಮೇಲೆ ಯಶ್ ಅಭಿಮಾನಿಗಳು ಅಥವಾ ಯಶ್ ಸರ್ ಅಭಿಮಾನಿಗಳು ಎಲ್ಲ ಬೈಯೋಕ್ಕೆ ಶುರು ಮಾಡಿಬಿಟ್ರು ಕಮೆಂಟಲ್ಲಿ.
ಹಾಗೆ.
ಆ ಮೇಡಮ್ ಫೋನ್ ಮಾಡಿದ್ರು, ಶ್ರೀನಿವಾಸ್ ನೀನೇ ನನ್ನಪ್ಪ ಇಂಟರ್ವ್ಯೂ ಮಾಡಿದ್ದು, ನಾನೇ ಇಂಟರ್ವ್ಯೂ ಮಾಡಿದ್ದು, ಒಂಚೂರು ಅದನ್ನ ಡಿಲೀಟ್ ಮಾಡಿಸಪ್ಪ ನಮಗೆ, ಯಾಕೆಂದ್ರೆ ನಾವು ಮುಂದೆ ಯಶ್ ಸರ್ ಯಶ್ ಜೊತೆ ಸಿನಿಮಾ ಮಾಡಬೇಕಿದೆ, ಈಗ ನೋಡ್ರಿ ನಮ್ಮ ಗಂಡ ಮಿಸ್ ಆಗಿ ಹಂಗೆ ಹೇಳ್ಬಿಟ್ಟಾರೆ ಅನ್ನೋ ಅರ್ಥದಲ್ಲಿ.
ಹ್ಮ್ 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 ಹ್ಮ್
ಅಲ್ಲ ಮೇಡಮ್, ಈಗ ಇಂಟರ್ವ್ಯೂ ಆಗಿಬಿಟ್ಟಿದೆ, ಅಪ್ಲೋಡ್ ಆಗಿಬಿಟ್ಟಿದೆ, ಬಹುಶಃ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಎಷ್ಟೋ ಜನ ಇಟ್ಕೊಂಡಿರ್ಬೋದು, ಯಾರಿಗೆ ಗೊತ್ತು, ಅದು ಏನಾದರೂ ಆಗಿರಲಪ್ಪ.
ಹ್ಮ್. ಕರೆಕ್ಟ್.
ಮೇಡಮ್ ಹಂಗೆ ಬೈತಾರೆ ಮೇಡಮ್, ಇಂಟರ್ವ್ಯೂ ಮಾಡ್ಕೊಂಬಂದು ನಮ್ಮ ಬಾಸ್ಗಳು ಬೈತಾರೆ.
ಹ್ಮ್
ಆಯ್ತಪ್ಪ, ನಿನಗೆ ಏನು ಬೇಕು ಕೇಳು, ನಾನು ಕೊಡ್ತೀನಿ, ನೀನು ಡಿಲೀಟ್ ಮಾಡು ಅಂತ. ಯಪ್ಪ ಮೇಡಮ್, ನಂಗೆ ಅಂಥದ್ದೇನೂ ಇಷ್ಟ ಇಲ್ಲ, ಕೇಳಿ ನೋಡ್ತೀನಿ ಮೇಡಮ್ ಅಂತ ನಾನೇ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಡಿಲೀಟ್ ಮಾಡಿಸ್ದೆ.
ಹ್ಮ್. ಅಂದ್ರೆ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿ ಹೋಗಿರುತ್ತೆ.
ಹೆವಿ ಒಂದು ದಿವ್ಸಕ್ಕೆ 3.5 ಲಕ್ಷ 4 ಲಕ್ಷ ಏನೋ ಓಡಿತ್ತು.
ಓಕೆ. ಓ ಓಕೆ.
ಕಾಮೆಂಟು ಹಂಗೆ ಬಂದ. ನೆಗೆಟಿವ್ ಅಂದರೆ ಜನ ಹೆಚ್ಚು ನೋಡ್ತಾರಲ್ಲ.
ಹೌದು ಹೌದು.
ಎಸ್ ಸರ್ ನನಗೆ ಜೀವನ ಕೊಟ್ರಂದ್ರೆ ಯಾರನ್ನು ನೋಡಲ್ಲ, ಯಶ್ ಏನ್ರಿ ಅದು ಅಂದರೆ ಜಾಸ್ತಿ ಜನ ನೋಡ್ತಾರೆ.
ಹ್ಮ್ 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 ಹ್ಮ್
ಹಂಗಾಗ್ಬಿಟ್ಟಿತ್ತು ಆ ವಿಡಿಯೋ. ಯಶ್ ಸರ್ದು ಅವತ್ತು ಭಾಳ ದೊಡ್ಡ ಹೆಸರಿತ್ತು, ಅಥವಾ ಇವತ್ತಿಗೂ ಅದೇ ಹೆಸರಿದೆ, ಆದರೆ ಆ KGF 1 time ಅದು ಆಯಿತಾ.
ಹ್ಮ್
ಡಿಲೀಟ್ ಮಾಡಿಸ್ದೆ. ಅವ್ರು ಏನು ಮಾಡಿದ್ರು, ಒಂದು ಆಫರ್ ಕೊಟ್ಟರು. ಏ ನೀನು ಇಂಟರ್ವ್ಯೂ ಮಾಡಿದೆ ಕಣೆ, ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ, ನಮ್ಮದು ಡಿ ಬಿಟ್ಸ್ ಅಂತ ಒಂದು ಚಾನಲ್ ಇದೆ, ಅದು ಸಾಂಗ್ದು, ಈಗ ನಾವು ಅದನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದೀವಿ, ನೀನು ಬಂದು ನಡ್ಸ್ಕೊಂಡು ಹೋಗು ಅಂದರು.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಎಷ್ಟು ಸಂಬಳ? 25.
ಓ,
ಇಲ್ಲಿ ನನಗೆ 22, ಅವ್ರು 25.
ಜಂಪ್.
ನಾ ನೋಡಿ ಇಲ್ಲೇನಾಯಿತು ನೋಡಿ, ಅದು ಮೋಸ್ಟ್ಲಿ ನಂಗೆ ಇನ್ನೂ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಈ ಸರ್ಗೆ ಈಗ ನಾವು ಅಲ್ಲಿಗೆ ಹೋಯ್ತೀವಿ ಅಂತ ಹೇಳಿದ್ರೆ ಇವ್ರು ಬೇಜಾರು ಮಾಡ್ಕೊಂಬಿಡ್ತಾರೆ ಚಿತ್ತಾರದವರು ಅಂತ. ಒಂಚೂರು ಎಲ್ಲೋ ಹೊರಗಡೆ ಹೋಗ್ಬೇಕು ಸರ್, ಯಾರಿಗೂ ಹುಷಾರಿಲ್ಲ, ಒಂದು 15 ದಿವಸದ ಮಟ್ಟಿಗೆ ಹೊರಗಡೆ ಹೋಗ್ಬೇಕು, ಹಳ್ಳಿಗೆ ಹೋಗ್ಬೇಕು.
ಹ್ಮ್
ಹೌದನಪ್ಪ, ಆಯ್ತಪ್ಪ ಅಂತ ಹೇಳಿದ್ರು. ನೋಡಿ, ಈ ತಪ್ಪು ಯಾರೂ ಮಾಡಬಾರ್ದು. ನಾನು ಅವ್ರಿಗೆ ಸುಳ್ಳು ಹೇಳಿ ಅಲ್ಲಿಗೆ ಹೋದೆ.
ಹ್ಮ್
ಶೈಲಜಾ ನಾಗ್ ಮೇಡಮ್ ಅವರೆಲ್ಲ ಮಾತುಕತೆ ಮಾಡಿದ್ರು.
ಹ್ಮ್
ಸರಿನಪ್ಪ ಸೋಮವಾರದಿಂದ ಬಂದುಬಿಡು ಅಂತ ಹೇಳಿದ್ರು.
ಹ್ಮ್.
ಅವತ್ತಿಗೆ ಅಲ್ಲೇ ಲಾಕ್ಡೌನ್, ಸೋಮವಾರದ ಹಿಂದಿನ ದಿನ ಲಾಕ್ಡೌನ್, ಎಲ್ಲ ಈ ಕಡೆ ಈ ಕೆಲಸವೂ ಇಲ್ಲ, ಆ ಕೆಲಸವೂ ಇಲ್ಲ.
ಓಕೆ.
ಯಾವುದು 12,000 ಹೋಯ್ತು, 20,000 ಹೋಯ್ತು. ನಾನು ಫೋನ್ ಮಾಡಿದೆ, ಮೇಡಮ್ ಸಂಬಳ ಕೆಲ್ಸಕ್ಕೆ ಬರೋದಾ ಏನಪ್ಪ, ಹಿಂಗೆ ಆಗ್ಬಿಟ್ಟಿದೆ ಕಣಯ್ಯ, ಎಲ್ಲ ಲಾಕ್ಡೌನ್ ಅಂತ ಏನು ಮಾಡೋದು, ಇನ್ನು ಮುಗೀತು ಕತೆ.
ಹ್ಮ್. 3 ತಿಂಗಳು ಮಾತಾಡಂಗೆ ಇಲ್ಲ.
ನಾ 3 ತಿಂಗಳು ನಾವು ಅಂದ್ಕೊಂಡಿದ್ದು ಅದು ಹೆಂಗಾಯ್ತು ಕತೆ, ವರ್ಷಾನುಗಟ್ಲೆ ಆಗೋಯ್ತು.
ಗೊತ್ತಾಯ್ತು. ಹ್ಮ್ ಹ್ಮ್.
ಇದು ಆಗೋ ಕೆಲಸ ಅಲ್ಲ ಅಂತ ಜೂಟು, ಹಳ್ಳಿ ಕಡೆಗೆ ಜೂಟು, ಲಾಕ್ಡೌನ್ ಟೈಮು ಎಲ್ಲ ಬೆಂಗಳೂರು ಬಿಡೋ ಸಮಯ.
ಎಲ್ಲ ಹಾ.
ನಾನು ಕೂಡ ಆ ಕಡೆಗೆ ಹೋದೆ. ಅಲ್ಲಿ ಅಷ್ಟೊತ್ತಿಗಾಗಲೇ ನಾನು ಈ ಕಡೆ ಒಂದು ಚಿಕ್ಕದಾಗಿ ಮನಸ್ಸಿನ ಮಾತು ಅಂತ ಒಂದು ವಾಯ್ಸಲ್ಲಿ ಮಾತ್ರ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೆ.
ನಾವಿಬ್ರು ಮಾತಾಡಿದ್ವಲ್ಲ ಆ ಟೈಮಲ್ಲ?
ಆ ಟೈಮಲ್ಲಿ ವಾಯ್ಸಲ್ಲಿ ಹೋಗ್ತಾ ಇತ್ತು.
ಓಕೆ ಓಕೆ. ಹಾಂ ಹಾಂ. ಓಕೆ.
ಬಟ್ ಯಾವಾಗ ಈ ಎರಡು ಕಡೆನೂ ಕಿತ್ತು ಹೋಯ್ತಲ್ಲ ನೋಡಿ, ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನಂಗೆ ನಾನು ಇದನ್ನು ಫುಲ್ ಟೈಮ್ ತಗೊಂಡೆ ನನ್ನ ಯೂಟ್ಯೂಬ್ ಚಾನಲ್ನ.
ಹ್ಮ್ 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 ಹ್ಮ್. ಓಕೆ.
ಬಟ್ ಸ್ಪಿರಿಚುಯಾಲಿಟಿ ಹೆಂಗೆ, ಅಷ್ಟೇ ನಾನು ಸಿನಿಮಾ ಅಥವಾ ಈ ಕಡೆ ಮ್ಯೂಸಿಕ್ ಅಂತ ಓಡಾಡ್ಕೊಂಡಿದ್ದು
ಮನಸ್ಸಿನ ಮಾತಲ್ಲಿ ಏನು ಅಪ್ಲೋಡ್ ಮಾಡ್ತಾ ಇದ್ರಿ? ಎಷ್ಟು ನಿಮಿಷದ ಕಂಟೆಂಟು?
ಅಂದರೆ ಈ ಥರದೇ ಒಂದು 4 ನಿಮಿಷ
ಓಕೆ. ಎಡಿಟಿಂಗ್ ಎಲ್ಲ ನಿಮ್ಮದೇ ಅಷ್ಟೊತ್ತಿಗೆ?
ಫೋನಲ್ಲಿ ಕೈನ್ ಮಾಸ್ಟ್ರು ಎಲ್ಲ ಕಲ್ತಿದ್ದೆ.
ಎಡಿಟಿಂಗ್ ಎಲ್ಲ ಓಕೆ, ಅದೆಲ್ಲ ಕಲ್ತಿದ್ರಿ. ಓಕೆ.
ನಿಮ್ಗೆ ಹಸಿವಿದ್ರೆ ನೀವು ನೋಡ್ಕೊಂಡು ಕಲಿತೀರಿ,
ಒಟ್ನಲ್ಲಿ ಯಾರೂ ಅವಕಾಶ ಕೊಡಲಿಲ್ಲ, ನನ್ನ ಚಾನಲಲ್ಲೇ ನಾನು ಕ್ಯಾಮ್ರಾ ಮುಂದೆ ಬರಬೇಕು, ಫೈನಲ್ ಅಜೆಂಡಾ ನಿಮ್ದು ಇಷ್ಟಿತ್ತು, ಯಾವುದಾದ್ರೂ ವಿಷಯದ ಬಗ್ಗೆ ಮಾತಾಡೋಣ.
ಅದಿಷ್ಟೇ ಇತ್ತು. ಹೌದು, ನಾನು ಹೋಗ್ದಿದ್ದ ಚಾನಲ್ ಇಲ್ಲ, BTVಗೆ ಹೋದೆ, ಅಲ್ಲೂ ಕೂಡ ಆಗಲಿಲ್ಲ.
ಹಾಂ. ಹ್ಮ್
ಅಂದರೆ ಬೇರೆ ಕೆಲಸ ಕೊಡ್ಲಿಕ್ಕೆ ತಯಾರಿದ್ರು, ಬಟ್ ನನಗೆ ಆಸೆ ಇದು
ಹ್ಮ್ ಹ್ಮ್ ಹ್ಮ್. ಏನಕ್ಕೆ ರಿಜೆಕ್ಟ್ ಆಗ್ತಾ ಇದ್ದಿದ್ದು?
ಅಂದರೆ ಸ್ವಲ್ಪ ಆಬ್ವಿಯಸ್ಲಿ ಅವ್ರ ಸ್ಪಷ್ಟತೆ ಇದೆ, ಬಟ್ ಕಪ್ಪು ಅನ್ನೋ ವಿಚಾರ ಎಲ್ಲ ಕಡೆ ಬರ್ತಿತ್ತು.
ನಿಮ್ ಕನ್ನಡನೂ ಸ್ಪಷ್ಟತೆ ಇದೆ. ಹ್ಮ್ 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 ಹ್ಮ್
ನಾರ್ಮಲಿ ನನಗೆ ಅದು ಗಮನಕ್ಕೆ ಬರ್ತಿತ್ತು. it's okay, ಈಗ ಅವ್ರ ಇಷ್ಟ ಅಲ್ವಾ, ಅವ್ರ ಕಂಪ್ನಿಗೆ ತಗೊಳ್ಳೋದು ಬಿಡೋದು.
ಹ್ಮ್
ಬಟ್ ಈ ಕಪ್ಪು ಶಾಪ ಆಗ್ಬಿಡ್ತಲ್ಲ ಅಂತ ಅನ್ಸಿದ್ದಿದೆ ತುಂಬ ಸಾರಿ. ಇಂಟರ್ವ್ಯೂಗೆ ಹೋಗಿ ಹಿಂಗೆ ಕೂತಿರೋ ನನ್ನ ಪಕ್ಕದಲ್ಲೇ ಒಂದು ಹ್ಯಾಂಡ್ಸಮ್ ಹುಡುಗರೆಲ್ಲ ಚೆನ್ನ ಚೆನ್ನಾಗಿರೋ, ನನ್ನ ಹತ್ರ ಇದ್ದ ಒಂದು 3-4 ಜೊತೆ ಬಟ್ಟೆ ನಾವು ಅದನ್ನೇ ಯಾವ ಇಂಟರ್ವ್ಯೂಗೆ ಹೋದರೂ ಅದನ್ನೇ ಇಟ್ಕೊಂಡು ಹೋಗೋದು.
ಹ್ಮ್ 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 ಹ್ಮ್
ಬಟ್ ನನಗೆ ಚೆನ್ನಾಗಿ ಮಾತಾಡ್ತೀನಿ, ನನಗೆ ವಿಷಯ ಜ್ಞಾನ ಇದೆ ಅನ್ನೋದು ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಬಹುಶಃ ನಾನು ಅವರನ್ನು ಕೇವಲ ಅಂದ ನೋಡಿಕೊಟ್ಟಿದ್ದಾರೆ ಅಂತ ನಾನು ಮಾತ್ರ ಭಾವಿಸಲ್ಲ. ಮೋಸ್ಟ್ಲಿ ಅವ್ರಿಗೂ ನನಗಿಂತ ಚೆನ್ನಾಗಿ ಟ್ಯಾಲೆಂಟ್ ಇರ್ಬೋದು.
ಹ್ಮ್ ಹ್ಮ್
ಬಟ್ ಎಲ್ಲೂ ಕೂಡ ಒಂಚೂರು ಅವಕಾಶ ಕೊಡೋದಷ್ಟು ಕೆಟ್ಟ ಪ್ರತಿಭೆ ಅಂತೂ ನಾನಲ್ಲ ಅನ್ನೋ ಒಂದು ನಂಬಿಕೆ.
ಹ್ಮ್
ಸೊ ಕಡೆಗೆ ಓಕೆ, ಅದ್ರ ಬಗ್ಗೆ ದೂಷಣೆ ಮಾಡ್ತಾ ಕೂರಲಿಲ್ಲ ನಾನು, ದಾರಿ ಹುಡುಕ್ಬೇಕಷ್ಟೇ ಅಂದ್ಕೊಂಡು ನಮ್ಮ ಚಾನಲಲ್ಲಿ ಆರಂಭದಲ್ಲಿ ನಾನೇನು ಕಾಣಿಸ್ಕೊಳ್ತಿಲ್ಲ, ಧ್ವನಿ ಮಾತ್ರ.
ಹ್ಮ್ ಹ್ಮ್
ಈಗಲೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮನಸ್ಸಿನ ಮಾತು ಅಂತ ಟೈಪ್ ಮಾಡಿದಾಗ ಒಂದು ಯಾವುದೋ ಪೇಪರಲ್ಲಿ ಬಂದಿರೋ ಒಂದು ಮೋಟಿವೇಶ್ನಲ್ ಸ್ಟೋರಿ ತಗೊಳ್ಳೋದು, ಅದನ್ನು ನರೇಟ್ ಮಾಡ್ತಾ ಹೋಗೋದು.
ಹ್ಮ್. ಓಕೆ. ಹ್ಮ್ ಓಕೆ, ನಿಮ್ಮದೇ ಶೈಲಿಲಿ.
ಹೌದು, ಎಲ್ಲಿ ಹೋದರೂ ಕೂಡ ಈಗ ನಮ್ಮ ಹೆಸರು ಇರಬೇಕು ಅಂತ ಅಲ್ಲೂ ಧ್ವನಿ Sonu srinivas ಅಂತ ಹಾಕೋದು ಎಲ್ಲ ಕಡೆನೂ.
ಹಾಂ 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 ಹಾಂ. ಓಕೆ.
ಅದನ್ನು ಯಾಕಂದರೆ ನಮ್ಮನ್ನು ನಾವೇ ಗುರುತಿಸ್ಕೊಳ್ಳೋಕೆ ಬೇಡ, ಯಾರೂ ಅವಕಾಶ ಕೊಡಲಿಕ್ಕಿಲ್ಲವಲ್ಲ, ಅಥವಾ ಎಲ್ರಿಗೂ ಆ ಅವಕಾಶ ಯೋಗ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್. ಖಂಡಿತ.
ನೀವು ಒಂದು ವೇಳೆ ನೀವು ಪ್ರೊಡ್ಯೂಸರ್ ಮಗ ಆಗಿದ್ರೆ ಸಿಗೋದೇನು, ಅಥವಾ ನೀವೊಬ್ರು ತುಂಬ ಹ್ಯಾಂಡ್ಸಮ್ ಇರೋ ಹುಡುಗ ಆದರೆ ಸಿಗೋದೇನು.
ಹ್ಮ್
ಬಟ್ ಇನಿಷಿಯಲ್ ಸ್ಟೇಜಲ್ಲಿ ನೀವು ಯಾರನ್ನು ದೂಷಣೆ ಮಾಡ್ತಾ ಕೂರಬಾರ್ದು. ಓ ಅವ್ರು ಬೆಳಗಿದಾನೆ ಅವ್ರಿಗೆ ಕೊಟ್ಟರು, ಅಥವಾ ಇವ್ರು ಪ್ರೊಡ್ಯೂಸರ್ ಮಗ ಅವ್ರಿಗೆ ಕೊಟ್ಟರು. ನೋ, ನಿನ್ನ ದೂಷಣೆಗಳು ಒಂದು ವೇಳೆ ನಿನ್ನನ್ನು ಅಲ್ಲೇ ಕೊಳೆತು ನಾರೋ ಥರ ಮಾಡ್ತವೆ. ನೀವು ನಿಮ್ಮ ಹಾದಿಯನ್ನು ನೀವೇ ಕಂಡುಕೊಳ್ಬೇಕು. ಸೊ ಲಾಕ್ಡೌನ್ ಆಯಿತು, ಹಳ್ಳಿ ಕಡೆ ಹೋದೆ.
ಹ್ಮ್
ಸತತ 3 ತಿಂಗಳು ಅವತ್ತು ಊರಲ್ಲೇ ಇದ್ದುಕೊಂಡು ಫಸ್ಟು ಈಗ ಪ್ರೀತಿ ಮಾತು ಕಾರ್ಯಕ್ರಮ ನಡೆಸ್ತೀನಲ್ಲ, ಆವಾಗ ಈ ಥರ ರಾತ್ರಿ ಹೊತ್ತು ಲೈವ್ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರಿಗೊಬ್ರಿಗೆ ನಾನೇ ಅವ್ರು ಫೋನ್ ಮಾಡಿರೋರಲ್ಲ, ಯಾವುದೋ ಒಂದು ನೋಡಿ ನನ್ನ ದುಃಖ ಹೇಳ್ಕೊಳ್ಬೇಕು ಅಂದರೆ ಅವ್ರಿಗೆ ನಾನು, ಸರ್ ನಾನು ತೋಟಕ್ಕೆ ಹೋಯ್ತೀನಿ, ಅಲ್ಲಿ ಯಾರೂ ಇರಲ್ಲ, ಅವಾಗ ಮಾಡಿ ಸರ್ ನಾನು ಮಾತಾಡಿ, ನಾನು ರೆಕಾರ್ಡ್ ಮಾಡ್ಕೊಬೇಕಲ್ಲ, ಯಾಕೆ ಅವ್ರ ಒಪ್ಪಿಗೆ ತಗೊಳ್ಳಿನಿ ನನ್ನ ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ನಿಮ್ಮ ನಂಬರ್ ಎಲ್ಲ ಡಿಸ್ಪ್ಲೇ ಮಾಡಿದ್ರಿ ಆಲ್ರೆಡಿ. ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಆವಾಗ ನಾನೇ ವಾರಕ್ಕೊಂದು ಅಂಥವ್ರನ್ನ ಹಿಡಿದು ಅವ್ರನ್ನ ಮಾತಾಡಿಸಿ ಅವ್ರಿಗೆ ಸಾಂತ್ವನ ಯಥಾವತ್ತು ಹೇಳೀನಿ, ಬಟ್ ಅದನ್ನು ಪೋಸ್ಟ್ ಮಾಡ್ತಿದ್ದೆ.
ಹ್ಮ್. ಓಕೆ.
ಸೊ ಹಂಗೆ ಬರ್ತಾ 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 ಎಲ್ಲ ಮುಗೀತು. ಮತ್ತೆ ಬೆಂಗಳೂರಿಗೆ ಬಂದು
ಎಷ್ಟು 3 ತಿಂಗಳಾದ್ಮೇಲೆ ಬಂದ್ರಾ?
3 ತಿಂಗಳು, 1.5 ತಿಂಗಳು, 2-3 ತಿಂಗಳು ಚೆನ್ನಾಗಿತ್ತು ಆ ಸಮಯ.
ಹ್ಮ್ ಹ್ಮ್
ನಾನು ಹೇಳ್ತೀನಲ್ಲ, ಕರೋನಾ ಅನ್ನೋದು ಎಷ್ಟೋ ಜನರ ಪ್ರಾಣ ತಗೊಳ್ತು. ಅಂದರೆ ಪ್ರಾಣಹಾನಿ, ಧನಹಾನಿ, ಎಷ್ಟೋ ಜನ ಜಾಬ್ಗಳು ಹೋಯ್ತು, ಎಲ್ಲ ಹೋಯ್ತು. ಬಟ್ ಕೆಲವೊಬ್ಬರ ಜೀವನದಲ್ಲಿ ಅದು ವರ ಆಯಿತು. ಅದರಲ್ಲಿ ನಾನು ಒಬ್ಬ.
ಹ್ಮ್ ಹ್ಮ್
ಸೊ ನಾನೇನೋ ಮಾಡಬೇಕು ಅಂತ ಹೊರಟಿದ್ದು. ಈಗ ಏನೂ ಇಲ್ದವನಿಗೆ ಕಳ್ಕೊಳೋದೇನಿದೆ ಅಲ್ಲಿ? ಎಲ್ಲ ಇರೋನಿಗೆ ಕಳ್ಕೊಳ್ಳೋದು ನೀನು ಭಯ, ಏನೂ ಇಲ್ದವನಿಗೆ ಅಲ್ಲಿ ಏನು ಕಳ್ಕೊಳೋ ಭಯ.
ಹ್ಮ್
ಸೊ ಹಾಗಾಗಿ ನಾನು ಶುರು ಮಾಡಿದೆ. ಆ ಟೈಮಲ್ಲಿ ಚೆನ್ನಾಗಿ ವ್ಯೂಸ್ಗಳು ಬರೋಕ್ಕೆ ಶುರು ಮಾಡಿದೆ.
ಹ್ಮ್
ಅಲ್ಟಿಮೇಟ್ಲಿ ನಾನು ಫೋನಲ್ಲೇ ಎಲ್ಲ ಕೈನ್ ಮಾಸ್ಟ್ರಲ್ಲಿ ಎಡಿಟಿಂಗ್ ಮಾಡ್ತಿದ್ದೆ, ವಾಯ್ಸ್ ಓವರ್ನು ಅಲ್ಲೇ ಮಾಡ್ತಿದ್ದೆ.
ಎಷ್ಟು ನಿಮಿಷ ತಗೊಳ್ತಾ ಇದ್ರಿ ಎಡಿಟಿಂಗ್, ವಾಯ್ಸ್ ಓವರ್ಗೆಲ್ಲ ಒಂದು ವಿಡಿಯೋ?
ಒಂದು ವಿಡಿಯೋ ಅವಾಗ 3 ದಿವ್ಸಕ್ಕೆ ಒಂದೊಂದು ಹಾಕಿನಿ, ತುಂಬ ಸಮಯ ತಗೊಳ್ಳೋದು.
ಓಕೆ, ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಓಕೆ, ಯಾವ ಫೋನ್ ಇತ್ತು?
ಇವಾಗಾದರೆ ಲಾವಾ ಅಂತ ಒಂದು ಹ್ಯಾಂಗಾಗಿ ಹ್ಯಾಂಗಾಗಿ ಇಲ್ಲ ಇನ್ನು ಚಾನಲ್ ಐತೆ ಬೇಡ ಅಂತ ಹಿಂಗೆ ಹೊಡಿಯೋಕೆ ಹೋಗೋದು, ಹಂಗೆ ಆ ರೇಂಜಿಗೆ ಹ್ಯಾಂಗಾಗೋದು.
ಹಾಂ, ಓಕೆ ಓಕೆ.
ಬಟ್ ಅವತ್ತಿಗೆ ಮೋಸ್ಟ್ಲಿ
ನಿಮ್ಮಮ್ಮ ಏನು ಈ ಥರ ಮಾಡ್ತಾ ಇದೆಯಲ್ಲ, ಏನು ಇದರಿಂದ ಇನ್ಕಮ್ ಬರುತ್ತೆ ಆ ಥರ ಏನೂ?
ಇಲ್ಲ, ಅವರು ತುಂಬ ದುಡ್ದು ಹಾಕಿಬಿಡ್ಲಿ ನನಗೇನೋ ಇಚ್ಛೆ ಅವಾಗ ಇನ್ನೂ ಅವ್ರಿಗೆ ಶುರು ಆಗಿರಲಿಲ್ಲ.
ಓಕೆ, ಏನು ಚಿಕ್ಕವನು.
ಅದಿನ್ನೂ ಇನಿಷಿಯಲ್ ಅಲ್ವಾ, ಆವಾಗಲೇ ನಾವು ಎಚ್ಚೆತ್ಕೊಂಡ್ಬಿಡ್ಬೇಕು.
ಹ್ಮ್ ಹ್ಮ್
ಮುಂದೆ ಕೊಳಪಟ್ಟಿ ಹಿಡ್ಕೊಂಡು ಕೇಳೋ ರೇಂಜಿಗೆ ನಾವು ಹೋಗಬಾರ್ದಲ್ಲ.
ಖಂಡಿತ. ಹ್ಮ್
ನೀವು ಇನ್ನೂ ಕೇಳ್ತಾ ಇಲ್ಲ ಅಂದಾಗಲೇ ನೀವು ಅದಕ್ಕೆ ದಾರಿ ಕಂಡುಕೊಂಡು ಕೇಳುವಷ್ಟೊತ್ತಿಗೆ ಏ ನಂದು ಹಿಂಗಿದೆ ಅಂತ ಹೇಳಂಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳಿ ನೀವು ಹೋಗೋವಷ್ಟೊತ್ತಿಗೆ 3 ವರ್ಷ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ನಾನು ಲಾಕ್ಡೌನ್ ಸಮಯದಲ್ಲಿ ನನ್ನದೇ ಯೂಟ್ಯೂಬ್ ಚಾನಲ್ನ ಅಫಿಷಿಯಲ್ ಮಾಡಿಕೊಂಡು ಶುರು ಮಾಡಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.